ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ಕಥಾನಾಯಕರು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ವಿಶೇಷವಾಗಿರ್ತಕ್ಕಂತಹ ಸ್ಮರಣೆಯಿಂದ ಅನೇಕ ಭಕ್ತರ ಕಷ್ಟಗಳು ದೂರವಾಗಿವೆ. ಅವರ ಸ್ತೋತ್ರದಲ್ಲಿ ಕಣ್ಣಿಲ್ಲದವರಿಗೆ ಕಣ್ಣು ಲಭಿಸಿದೆ, ಕಾಲಿಲ್ಲದವರಿಗೆ ಕಾಲು ಲಭಿಸಿದೆ, ಅಪುತ್ರರಿಗೆ ಪುತ್ರ ಲಭಿಸಿದೆ. ಹೀಗೆ ಅವರನ್ನು ಸ್ಮರಣೆ ಮಾಡಿದರೆ ಎಲ್ಲ ವಿಧವಾಗಿರ್ತಕ್ಕಂತಹ ಫಲಗಳು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೂ ಇಂದಿಗೂ ಕೂಡ ಅವರ ಮೃತ್ತಿಕೆ ಇರತಕ್ಕಂಥ ಸ್ಥಳದಲ್ಲಿ ಅನೇಕ ಭಕ್ತರು ಫಲ ಪಡೆದುಕೊಂಡಿರ್ತಕ್ಕಂಥದ್ದು ಇತಿಹಾಸವನ್ನು ನಾವು ಕಾಣ್ತಾ ಇದ್ದೇವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರೆಗೆ ಎರಡು ಬಿರುದನ್ನು ವಿಶೇಷವಾಗಿ ಹೇಳ್ತಾರೆ. ಒಂದು ಕಲ್ಪವೃಕ್ಷರು, ಇನ್ನೊಂದು ಕಾಮಧೇನು ಅಂತನ್ನುವುದಾಗಿ. ವಿಶೇಷವಾಗಿ ಅವರಿದ್ದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದರೂ ಕೂಡ ಕಲ್ಪವೃಕ್ಷ ಫಲಗಳನ್ನು ಕೊಟ್ಟ ಹಾಗೆ ಎಲ್ಲರ ಮನೋಭಿಷ್ಟಗಳನ್ನು ರಾಯರು ದಯಪಾಲಿಸ್ತಾರೆ. ಕಾಮಧೇನು ಹಾಗೆ ಮನೆಯಲ್ಲೇ ಇದ್ದು ರಾಯರನ್ನು ಪ್ರಾರ್ಥನೆ ಮಾಡಿದರೆ ಪ್ರತಿಯೊಬ್ಬರ ಮನಸ್ಸಿಗೆ ರಾಯರೇ ಬಂದು ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನು ಮಾಡಿ ಎಲ್ಲರ ಮನಸ್ಸಿನ ಕಷ್ಟಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ಕೊಟ್ಟು ಎಲ್ಲ ವಿಧವಾಗಿರ್ತಕ್ಕಂಥ ಪುರುಷಾರ್ಥಗಳನ್ನು ಕೊಟ್ಟು ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಯಾವ ಜಾತಿ ಮತವನ್ನು ನೋಡದೆ ಎಲ್ಲ ವರ್ಣದವರಿಗೂ ಕೂಡ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಎಲ್ಲ ವಿಧವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತನ್ನುವುದಾಗಿ ಪ್ರಾರ್ಥನೆ ಮಾಡುತ್ತಾ ಉತ್ತರ ಆರಾಧನೆ ದಿವಸ ಅವರ ಸ್ಮರಣೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.